ಸ್ನೇಹಿತರೆ, ಫೈನಲಿ ಇಲ್ಲಿ ಕರ್ಣ ಸಾಹಿತ್ಯನ ಮನೆಗೆ ವಾಪಸ್ ಕರ್ಕೊಂಡು ಬಂದೇ ಬಿಟ್ರು. ಕರ್ಣ ವಾಪಸ್ ಕರ್ಕೊಂಡು ಬರ್ತಿದ್ದಾಗೆ ಇಲ್ಲಿ ಸೆಕೆಂಡ್ ಚಾಪ್ಟರ್ ಶುರುವಾಗ್ತದೆ. ಸಾಹಿತ್ಯ ಮತ್ತು ಅರುಂಧತಿಯ ನಡುವೆ ಬಿಗ್ ಫೈಟ್ ಶುರುವಾಗ್ತದೆ. ಅರುಂಧತಿಯ ನಿಜ ಮುಖನ ಬಯಲಿಗಿಳಿತಾಳ ಸಾಹಿತ್ಯ. ಸಾಹಿತ್ಯ ಮುಂದೆ ಅರುಂಧತಿಯ ರಿಯಲ್ ಫೇಸ್ ರಿವೀಲ್ ಆಗ್ತಿದ್ಯಾ? ಏನಾಯ್ತು, ಏನ್ ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣನ ಹುಡ್ಕೊಂಡು ಸಾಹಿತ್ಯ ಕರ್ಣ ಎಲ್ಲದಾರು ಅಲ್ಲಿಗೆ ಬರ್ತಾರೆ. ಕರ್ಣ ಕೂಡ ಸಾಹಿತ್ಯ ಯೋಚನೆಯಲ್ಲೇ ಕುಡಿತಕ್ಕೆ ದಾಸವಾಗಿರ್ತಾರೆ. ಅದರ ನಡುವೆ ಇಲ್ಲಿ ಸಾಹಿತ್ಯ ಬಂದಿದ್ದು ಕೂಡ ಕರ್ಣಂಗೆ ಗೊತ್ತಾಗೋದಿಲ್ಲ. ಸಾಹಿತ್ಯನ ಅವಮಾನಿಸಿ ನೋಯಿಸಿ ಕ್ಷಮಿಸೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅಲ್ಲಿಂದ ಕಳಿಸ್ಬಿಡ್ತಾರೆ. ಇದರಿಂದ ನೊಂದ್ಕೊಂಡಂತ ಸಾಹಿತ್ಯ ಲೆಟರನ್ನು ಬರೆದಿಟ್ಟು ಇನ್ನೆಂದೂ ಮುಖ ತೋರಿಸೋದಿಲ್ಲ ಅಂತ ಹೇಳಿ ಹೊರಡ್ತಾರೆ. ಬಟ್ ಅದರ ನಡುವೆ ಕರ್ಣಂಗೆ ಭರತ್ ಬರ್ತಿದ್ದಾಗೆ ಸಾಹಿತ್ಯ ಬಂದಿದ್ರು ಅನ್ನೋ ವಿಷಯ ಗೊತ್ತಾಗುತ್ತೆ. ಜೊತೆಗೆ ಸಾಹಿತ್ಯ ಪಾತ್ರ ಇಲ್ಲ, ಅಮ್ಮ ಭಿಕ್ಷೆ ಬೇಡೋದ್ರಲ್ಲಿ ಅವ್ರ ಚಿಕ್ಕಪ್ಪ ಮಾಡಿದ ನಾಟಕ ಅನ್ನೋದು ಗೊತ್ತಾಗುತ್ತೆ. ಸಾಹಿತ್ಯಗೆ ಎಲ್ಲ ವಿಷಯ ಗೊತ್ತಾಗಿದೆ, ಅವರ ಚಿಕ್ಕಪ್ಪನ ರಿಯಲ್ ಫೇಸ್ ಅವ್ರಿಗೆ ಗೊತ್ತಾಗಿದೆ ಅನ್ನೋ ವಿಷಯ ಗೊತ್ತಾಗಿದೆ. ತಡ ಇಲ್ಲಿ ಕರ್ಣ ಸಾಹಿತ್ಯನ ಹುಡ್ಕೊಂಡು ಹೊರಡ್ತಾರೆ. ಅದರ ನಡುವೆ ಇಲ್ಲಿ ಸಾಹಿತ್ಯ ಕರ್ಣ ಆ ಕಡೆ ಬರೋಕ್ಕೂ ಸ್ವಿಮ್ಮಿಂಗ್ ಪೂಲಲ್ಲಿ ಬೀಳೋಕ್ಕೂ ಒಂದೇ ಆಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ಕರ್ಣ ಸ್ವಿಮ್ಮಿಂಗ್ ಪೂಲ್ಗೆ ಬಿದ್ದಿದ್ದೆ ಸಾಹಿತ್ಯನ ಕಾಪಾಡಿ. ಯಾರಾದರೂ ಇಂಥ ಕೆಲಸ ಮಾಡ್ಕೋತಾರ? ತಲೆ ಕೆಟ್ಟಿದ್ಯಾ ನಿಮಗೆ? ಮೇಷ್ಟ್ರು ಮಗಳಾಗಿದ್ಕೊಂಡು ಬಂದಿರೋ ಕಷ್ಟನ ಎದುರಿಸಿ ನಿಂತ್ಕೋಬೇಕು, ಅದನ್ನ ಬಿಟ್ಟು ಯಾರಾದರೂ ಇಂಥ ಕೆಲಸ ಮಾಡ್ಕೋತಾರ ಅಂದಾಗ ಯಾರೀ ಹೇಳಿದ್ರು ಯಾರಾದರೂ ಸ್ವಿಮ್ಮಿಂಗ್ ಪೂಲ್ಗೆ ಬಿದ್ದು ಸಹಾಯಕ್ಕೆ ಮುಂದಾಗ್ತಾರ ಅಂದಾಗ ನೀವು ಸ್ವಲ್ಪ ಸ್ಪೆಷಲ್ ಅಲ್ವಾ, ಬೇಕಿದ್ರೆ ಆ ಕೆಲಸನೂ ಕೂಡ ಮಾಡ್ತೀರಾ. ಅದೇ ನನಗೂ ಕೂಡ ಅಚ್ಚರಿ ಆಗಿದ್ದು, ಯಾಕ್ರಿ ಇಂಥ ಕೆಲಸ ಮಾಡಿದ್ರಿ ಅಂತ ಕಾರಣ ಕೇಳ್ತಿದ್ರೆ ನಾನು ಸಾಯೋಕೆಲ್ಲ ಹೋಗಿದ್ದು, ನೀವು ಕೊಟ್ಟಿರೋ ಬಳೆ ಕೈ ಜಾರಿ ಹೊರಟೋಗ್ಬಿಡ್ತು, ಅದೇ ಕಾರಣಕ್ಕೆ ಅದನ್ನು ತಗೊಳ್ಳೋಣ ಅಂತ ಹೋದೆ ಅಂತ ಸಾಹಿತ್ಯ ಹೇಳ್ತಾರೆ. ಜೊತೆಗೆ ಇಲ್ಲಿ ಸಾಹಿತ್ಯ ಕರ್ಣನ ಹತ್ರ ಕ್ಷಮೆ ಕೇಳ್ತಾರೆ. ಇಲ್ಲಿ ಕರ್ಣಂಗೂ ಕೂಡ ಸಾಹಿತ್ಯ ಪಂಚಪ್ರಾಣ ಆಗಿರೋದ್ರಿಂದ ಕೋಪದಲ್ಲಿ ಕ್ಷಮಿಸೋದಲ್ಲ ಅಂತ ಹೇಳಿದ್ದ ಕಾರಣ ಸಾಹಿತ್ಯನ ನೋಡ್ತಿದ್ದಾಗೆ ಕರಗಿ ಹೋಗ್ತಾರೆ. ಇದರ ನಡುವೆ ಭರತ್ ಅಲ್ಲಿಂದ ಹೋಗ್ತಿದ್ದಾಗೆ ಇಲ್ಲಿ ಕರ್ಣ ಸಾಹಿತ್ಯ ಇಬ್ಬರೂ ಕೂಡ ಮನಬಿಚ್ಚಿ ಮಾತನಾಡ್ತಾರೆ. ಇಬ್ಬರು ಕೂಡ ಪರಸ್ಪರ ಕ್ಷಮೆ ಕೇಳ್ತಾರೆ. ಜೊತೆಗೆ ಈ ಕಡೆ ಸಾಹಿತ್ಯ ಕೂಡ ನೀವು ನನ್ನ ಕ್ಷಮಿಸ್ತೀರಾ ಅಂತ ಅಂದ್ಕೊಂಡಿರ್ಲಿಲ್ಲ ಅಂತ ಹೇಳಿ ತಾನು ಕ್ಷಮೆ ಕೇಳ್ತಾರೆ. ತದನಂತರ ಇಲ್ಲಿ ಸಾಹಿತ್ಯ ಮತ್ತೆ ಕರ್ಣ ಮನೆ ಒಳಗಡೆ ಬರ್ತಾರೆ. ಮನೆ ಒಳಗಡೆ ಬರ್ತಿದ್ದಾಗೆ ಇತ್ತ ಕಡೆ ಭರತ್ ಬಂದಿದೆ. ಇಬ್ರಿಗೂ ಕೂಡ ಟವಲನ್ನು ಕೊಟ್ಟು ತುಂಬ ವೆಟ್ಟಾಗಿದ್ರ ಅಂತ ಹೇಳಿ ಹೋಗ್ತಾರೆ. ತದನಂತರ ಈ ಕಡೆ ಸಾಹಿತ್ಯನ ನಿಜವಾಗ್ಲೂ ಕಾರಣ ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತೀನಿ, ಆದರೆ ನಂಗೆ ತುಂಬ ಚೆನ್ನಾಗಿ ಗೊತ್ತು ನಿಮಗೆ ನನ್ನ ಬಗ್ಗೆ ಅಂತ ಯಾವುದೇ ರೀತಿ ಭಾವನೆ ಇಲ್ಲ ಅಂತ. ಆದರೆ ಒಂದಂತೂ ನಿಜ, ಈ ಒಂದು ಸಮಸ್ಯೆ ಬಗೆಹರಿಯುತ್ತೆ, ನಾನು ನೀವು ಮತ್ತೆ ಒಂದಾಗ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಬೆಟ್ಟದಾಗೆ ಬಂದ ಕಷ್ಟ ಮನುಷ್ಯನಾಗೆ ಕರ್ಗೋಯ್ತು ಅನ್ನೋ ರೀತಿಯಲ್ಲಿ ನಮ್ಮಿಬ್ಬರ ನಡುವೆ ಬಂದಿದ್ದು ತಾಪತ್ರಯಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಕೂಡ ತುಂಬ ಸುಲಭಕ್ಕೆ ಎಲ್ಲ ಕೂಡ ಸಾರ್ಟ್ ಔಟ್ ಆಗಿಬಿಡ್ತು, ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂದಾಗ, ಖಂಡಿತ ಕರ್ಣ ನನಗೂ ಕೂಡ ಹಾಗೆ ಅನಿಸುತ್ತು, ನೀವು ಕ್ಷಮಿಸ್ತೀರಾ ಅಂತ ನಾನು ಕೂಡ ಅಂದ್ಕೊಂಡಿರಲಿಲ್ಲ ಅಂತ ಸಾಹಿತ್ಯ ಹೇಳ್ತಾರೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಮ್ಮಿಬ್ಬರನ್ನ ಯಾರೂ ಕೂಡ ದೂರ ಮಾಡೋಕ್ಕಾಗೋದಿಲ್ಲ. ಇನ್ನು ಮುಂದೆ ನಾವು ನಮ್ಮ ಮನೇಲಿ ಇಬ್ಬರು ಕೂಡ ಆರಾಮಾಗಿ ಖುಷಿ ಖುಷಿಯಿಂದ ಇರೋಣ. ನನಗೆ ಗೊತ್ತದೆ ನಿಮಗೆ ನನ್ನ ಬಗ್ಗೆ ಪ್ರೀತಿ ಇಲ್ಲ ಅಂತ, ಆದರೆ ಒಂದು ಒಳ್ಳೆಯ ಸ್ನೇಹಿತರಾಗಿ ಇರಬಹುದಲ್ವ, ನಾವಿಬ್ಬರು ಇನ್ನು ಮುಂದೆ ಫ್ರೆಂಡ್ಸ್ ಅಲ್ವಾ ಅಂತ ಹೇಳಿ ಕರ್ಣ ಹೇಳ್ತಿದ್ದಾಗೆ ಸಾಹಿತ್ಯ ಕೂಡ ತುಂಬ ಖುಷಿಯಿಂದ ಒಪ್ಕೋತಾರೆ. ತದನಂತರ ಆ ಕಡೆ ಅರುಂಧತಿಗೆ ಬಾಬಾ ಬಂದು ನಿನ್ನ ಸೇಡಿನ ಕಿಚ್ಚು ಯಾವುದೇ ಕಾರಣಕ್ಕೂ ನಿನ್ನನ್ನು ಸುಡುತ್ತೆ ಹೊರತು ಬೇರೆಯವರನ್ನ ಸುಡುವುದಿಲ್ಲ ಎಂದು ಆಗಿದ್ದನ್ನು ಮನಸ್ಸಲ್ಲಿಟ್ಕೊಂಡು ಈ ರೀತಿ ಜಿದ್ದು ಸಾಧಿಸ್ತಾ ಇರುವುದರಿಂದ ಏನು ಪ್ರಯೋಜನ ಇಲ್ಲ ಅಂತ ಹೇಳಿ ಹೋಗಿರ್ತಾರೆ. ಆದರೆ ಅರುಂಧತಿ ಯಾವುದೋ ಬಾಬಾ ಹೇಳಿದ ಮಾತಿಗೆಲ್ಲ ತಲೆ ಕೆಡ್ಸ್ಕೊಳಕ್ಕಾಗತ್ತಾ ಅಂತ ಯಾವುದೇ ರೀತಿ ಕೇರ್ ಮಾಡದೆ ಇರಬೇಕಿದ್ರೆ ಬಾಬಾ ಹೇಳಿದ್ದು ಕೇಳಿಸ್ಕೊಂಡ್ಯಾ ಅರುಂಧತಿ, ಖಂಡಿತ ಬಾಬಾ ಹೇಳಿದ್ದು ನಿಜ ಆಗತ್ತೆ, ಈಗಲಾದ್ರೂ ತಿದ್ಕೋ ಅಂತ ಹೇಳ್ತಿದ್ರೆ ಏನು ಆ ಬೀದಿಲಿ ಹೋಗೋ ಬಾಬಾ ಹೇಳಿದ ಮಾತನ್ನ ಕಟ್ಕೊಂಡು ಇಷ್ಟೊಂದೆಲ್ಲ ಓವರ್ ಆಗಿ ಬಿಲ್ಡಪ್ ಹೊಡಿತಿದ್ಯಾ, ಏನೂ ಕೂಡ ಆಗೋದಿಲ್ಲ ವ್ಯಕ್ತಿ ಹೇಳ್ದಾಗೆ ಅಂತ ಅರುಂಧತಿ ಹೇಳಿದ್ರೆ ನನಗೆ ಆ ಬಾಬಾ ಮೇಲೆ ನಂಬಿಕೆ ಇದೆ, ಯಾಕಂದರೆ ಬಾಬಾ ಏನೇ ಹೇಳಿದ್ರು ಕೂಡ ಅದೇ ರೀತಿ ನಡ್ತದ ಅಂತ ಹೇಳಿ ಇಲ್ಲಿ ಅನುರಾಧ ಹೇಳ್ತಾರೆ. ಆದರೆ ಅರುಂಧತಿ ಮಾತ್ರ ಯಾವುದೇ ಕಾರಣಕ್ಕೂ ನಿನ್ನ ನಿನ್ನ ಕುಟುಂಬನ ಯಾರಿಂದನೂ ನನ್ನ ಉಳಿಸೋಕ್ಕಾಗೋದಿಲ್ಲ, ನನ್ನನ್ನು ಮಟ್ಟ ಹಾಕೋರು ಹುಟ್ಟೇ ಇಲ್ಲ, ಹುಟ್ಟಿದ್ರು ಅವ್ರನ್ನ ಹುಟ್ಟದೇ ಇರೋ ರೀತಿ ಮಾಡೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅವರ ಹುಟ್ಟನ್ನು ಅಡಗಿಸೋದು ಅಂತ ಹೇಳಿ ಇಲ್ಲಿ ಅರುಂಧತಿ ಅನುರಾಧಾಗೆ ಟಕ್ಕರ್ ಕೊಟ್ಟು ಅಲ್ಲಿಂದ ಹೊರಡ್ತಾರೆ. ತದನಂತರ ಇಲ್ಲಿ ಅರುಂಧತಿ ಯಾವುದೇ ರೀತಿಲೂ ಕೂಡ ಸಾಹಿತ್ಯ ಮನೆಗೆ ಬರ್ತಾಳೆ ಅಂತ ಮನಸ್ಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ಅದರ ನಡುವೆ ಈತ ಕಡೆ ಭರತ್ ಬಂದಿದ್ದೆ, ಸಾಹಿತ್ಯ ಅದಕ್ಕೆ ಮತ್ತು ಕರ್ಣ ಅಣ್ಣ ಮನೆಗೆ ಬಂದಿದ್ದಾನೆ ಅಂತ ಜೋರಾಗಿ ಚೀರ್ತದಾಗೆ ಮನೇಲಿ ಎಲ್ರಿಗೂ ಖುಷಿ ಆಗ್ಬಿಡತ್ತೆ. ಬಟ್ ವನಜ ಆಯಿ ಹಾಗೆ ಅರುಂಧತಿ ಪ್ರಸನ್ನನ ಬಿಟ್ಟು ಈ ಕಡೆ ಆಯಿ ಅಂತೂ ಏನದು ಮತ್ತೆ ಒಕ್ಕರಿಸ್ಕೊಂಡ್ಲಲ್ಲ, ಏನಾಗಿದೆ ಈ ಕರ್ಣಂಗೆ, ಮತ್ತೆ ಅವಳನ್ನ ಯಾಕೆ ವಾಪಸ್ ಮನೆ ಕರ್ಕೊಂಡು ಬಂದಿದ್ದಾನೆ ಅಂತ ಹೇಳ್ತಿದ್ರೆ ಈ ಕಡೆ ವನಜಾಗಂತೂ ಫುಲ್ ಸೆಟ್ ಆಗ್ತದೆ. ಜೊತೆಗೆ ಈ ಹುಡುಗಂತೂ ಮಾನ ಮರ್ಯಾದೆನೇ ಇಲ್ಲ, ಅಷ್ಟು ಹೇಳಿದ್ರು ಯಾವ ಮುಖ ಹೊತ್ಕೊಂಡೆಲ್ಲಕ್ಕೆ ಬಂದಿದ್ದಾಳೆ ಅಂತ ವನಜ ಕೆಂಡಾಮಂಡಲ ಆಗ್ತಿದ್ದಾರೆ. ಆದರೆ ಇಲ್ಲಿ ಅರುಂಧತಿ ಮಾತ್ರ ಸತ್ಯ ನನ್ನ ಸೊಸೆ ಮನೆಗೆ ಬಂದು ಅಂತ ಡ್ರಾಮಾ ಮಾಡ್ತಾ, ಸಾಹಿತ್ಯ ಮನೆಗೆ ಬಂದ್ಬಿಟ್ಯಮ್ಮ ತುಂಬ ಖುಷಿ ಆಗ್ತದೆ ಅಂತ ಡ್ರಾಮಾ ಮಾಡ್ತಿದ್ದಾರೆ. ದಯವಿಟ್ಟು ಅತ್ತೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನನ್ಗೆ ಗೊತ್ತಿಲ್ಲದೆ ಇಷ್ಟೆಲ್ಲ ನಡ್ದೋಯ್ತು ಅಂದಾಗ ಅಯ್ಯೋ ಅದರಲ್ಲಿ ಏನಿದೆ, ಮಗ ಸೊಸೆ ಮನೆಗೆ ಬಂದಿದ್ದಾರೆ ಅಂತ ಹೇಳಿ ಆರತಿ ತಟ್ಟೆನ ತಗೊಂಡು ಬಂದೆ ಅಂತ ಹೇಳಿ ಆರತಿನ ತೆಗೆದು ಅವರಿಬ್ಬರನ್ನ ಮನೆ ಒಳಗಡೆ ಕರ್ಕೋತಿದ್ದಾರೆ. ಈ ಕಡೆ ಪಾಪ ಮಜ್ಜಿ ಅಂತೂ ಫುಲ್ ಖುಷಿಯಾಗಿದ್ದಾರೆ. ಈ ಅರುಂಧತಿನ ಮಟ್ಟ ಹಾಕೋದಕ್ಕೆ ಖಂಡಿತವಾಗ್ಲೂ ಸಾಹಿತ್ಯನೇ ಸರಿ ಅಂತ ಅನ್ನಿಸ್ತದೆ, ದೇವರೇ ಈ ಸಾಹಿತ್ಯನ ಕಳಿಸಿದಾನೆ ಅಂತ ಅನ್ಸುತ್ತೆ. ಇನ್ನು ಮುಂದೆ ನಾನು ನನ್ನ ಮೊಮ್ಮಗ ಮೊಮ್ಮಗಳು ಇಬ್ಬರೂ ಕೂಡ ತುಂಬ ಚಂದ ಇರಲಿ ಅಂತ ಹೇಳಿ ಪಾಪಮ್ಮಜ್ಜಿ ಕೂಡ ಬೇಡ್ಕೋತಾರೆ. ನಂತರ ಬಲಗಾಲಿಟ್ಟು ಸಾಹಿತ್ಯ ಮನೆ ಒಳಗಡೆ ಬಂದೇ ಬಿಟ್ಲು. ಈ ಕಡೆ ವನಜಾಗಂತೂ ಉರ್ತು ಹೋಗ್ತದೆ. ಈ ಕಡೆ ಸಿಂಚು ಹತ್ರ ಈ ಸಾಹಿತ್ಯ ಯಾಕಾರು ಬಂದ್ಲು ಅಂತ ಹೇಳಿ ಕೆಂಡಾಮಂಡಲ ಆಗ್ತಿದ್ರೆ ಏನಮ್ಮ ಮಾತಾಡ್ತಿದ್ಯಾ, ಸಾಹಿತ್ಯ ಈ ಮನೆ ಸೊಸೆ, ಕರ್ಣನ ಹೆಂಡತಿ, ಅವಳು ಬರೋದ್ರಲ್ಲಿ ಏನದ ಹಾಗೆ ಹೀಗೆ ಅಂದಾಗ ಅವಳು ಡಿವೋರ್ಸ್ ಕೊಟ್ಟು ಹೋಗಿದ್ಲು ಕರ್ಣಂಗೆ ಅಂತ ವನಜ ಅವರು ಹೇಳ್ತಾರೆ. ಅಷ್ಟರಲ್ಲಿ ಕರ್ಣ ಬರ್ತಾರೆ. ಕರ್ಣ ಬರ್ತಿದ್ದಾಗ ಈ ಕಡೆ ಅತ್ತೆ, ಸಾಹಿತ್ಯಗೆ ನೀವು ಏನು ಮಾಡಿದ್ರಿ ಅಂತೂ ಎಲ್ಲ ಕೂಡ ನನಗೆ ಗೊತ್ತಾಗಿದೆ. ಸಾಹಿತ್ಯ ನನ್ನ ಹೆಂಡತಿ ಅನ್ನೋದನ್ನು ಮರಿಬೇಡಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಸಾಹಿತ್ಯಗೆ ಅವಮಾನ ಆದರೆ ನಾನಂತೂ ಸುಮ್ಮನಿರುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ವನಜ ಅಂತೂ ಅಯ್ಯೋ ಅದು ಕಾರಣ ಅವಳು ಡಿವೋರ್ಸ್ ನೋಟಿಸ್ ಕಳಿಸಿದ್ಲು ಅಂತಿದ್ದಾಗೆ ಈ ಕಡೆ ಹೌದಲ್ವಾ, ಡಿವೋರ್ಸ್ ನೋಟಿಸ್ ಅದನ್ನು ಸಾಹಿತ್ಯ ಅವರು ಕಳಿಸಿಲ್ವಂತ. ಹಾಗಿದ್ರೆ ಡಿವೋರ್ಸ್ ನೋಟಿಸ್ನ ಯಾರು ಕಳಿಸಿರ್ಬೋದು ಅನ್ನೋದನ್ನು ಪತ್ತೆ ಹಚ್ಚಲೇಬೇಕು. ನಿಮ್ಮ ಹತ್ರ ಡಿವೋರ್ಸ್ ನೋಟಿಸ್ ಇದೆ ಅಲ್ವಾ, ಕೊಡಿ ಅಂತ ಕೇಳ್ತಿದ್ರೆ ಈ ಕಡೆ ಅರುಂಧತಿ ನಿಜವಾಗ್ಲೂ ಕೂಡ ಬಂದಿದೆ. ಅಯ್ಯೋ ಈಗ ಅದಕ್ಕೆ ಕಾರಣ ಎಲ್ಲ ಆಗೋಗಿ ಮುಗ್ದೋಗಿದೆ ಅಲ್ವಾ ಅಂತ ಹೇಳ್ತಿದ್ದಾರೆ. Because ಇಲ್ಲಿ ಆಲ್ರೆಡಿ ವನಜ ಹತ್ರ ಡಿವೋರ್ಸ್ ನೋಟಿಸನ್ನು ಇದ್ದಂಥ ಡಿವೋರ್ಸ್ ನೋಟಿಸನ್ನು ಪ್ರಸನ್ನ ಅವರು ಆಲ್ರೆಡಿ ತಮ್ಮ ಹತ್ರ ಇಟ್ಕೊಂಡಿದ್ದಾರೆ. ಈ ಕಡೆ ವನಜ ಎಷ್ಟು ಹುಡ್ಕಿದ್ರು ಕೂಡ ಸಿಗೋದಿಲ್ಲ. ಇದನ್ನು ಬಿಟ್ಬಿಡು ಕರ್ಣ, ಈಗ ನೀವಿಬ್ರು ಚೆನ್ನಾಗಿದ್ದೀರಲ್ವಾ, ಅಷ್ಟು ಸಾಕು ಅಂತ ಅರುಂಧತಿ ಹೇಳ್ತಿದ್ರೆ ಯಾಕತ್ತೆ ಬಿಡಬೇಕು, ನಾನು ಡಿವೋರ್ಸ್ ನೋಟಿಸೇ ಕಳಿಸಿಲ್ಲ, ಆದರೂ ಕೂಡ ಕರ್ಣಂಗೆ ಡಿವೋರ್ಸ್ ನೋಟಿಸ್ ನನ್ನ ಹೆಸರಲ್ಲಿ ಕಳಿಸಿದ್ದಾರೆ ಅಂದರೆ ಖಂಡಿತ ಯಾರೋ ಇಲ್ಲೇ ಇದ್ಕೊಂಡು ನನ್ನ ಮತ್ತೆ ಕರ್ಣವನ್ನ ದೂರ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದಾರಲ್ವ, ಅಂದಮೇಲೆ ಅವ್ರು ಯಾರು ಅಂತ ತಿಳ್ಕೊಳ್ಳೇಬೇಕಲ್ವ ಅಂತ ಹೇಳಿ ಇಲ್ಲಿ ಖಡಕ್ಕಾಗಿ ಮಾತನಾಡ್ತಿದ್ದಾಳೆ ಸಾಹಿತ್ಯ. ಸಾಹಿತ್ಯ ಒಂದು ಪೆಟ್ಟಿಗೆ ನಿಜವಾಗ್ಲೂ ಅರುಂಧತಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಮಗುದೊಂದು ಉತ್ತರ ಕೊಡೋಕ್ಕೂ ಸಾಧ್ಯ ಆಗ್ತಿಲ್ಲ. ಈ ಕಡೆ ಇದನ್ನೆಲ್ಲ ಬ್ಲ್ಯಾಕ್ ರೋಸೇ ಮಾಡಿರೋದು ಅಂತ ಭರತ್ ಹೇಳ್ತಿದ್ದಾರೆ. ಈ ಕಡೆ ಯಾರಿದು ಬ್ಲ್ಯಾಕ್ ರೋಸ್ ಅಂತ ಹೇಳಿ ಅರುಂಧತಿ ಡ್ರಾಮಾ ಮಾಡೋಕೆ ಮುಂದಾಗ್ತಾರೆ. ತದನಂತರ ಡಿವೋರ್ಸ್ ನೋಟಿಸ್ ಕಾಣಿಸ್ತಿಲ್ಲ. ನಂತರ ಈ ಕಡೆ ಪ್ರಸನ್ನ ಅರುಂಧತಿ ಹತ್ರ ಬಂದಿದ್ದೆ, ಏನಕ್ಕ ಇದು ಆ ಬಾಬಾ ಹೇಳಿದ್ರು ಅಂತೆಲ್ಲ ಅದೇ ರೀತಿ ಆಗ್ತಿದೆ, ಏನು ಮಾಡೋದು ಅಂತಂದ್ರೆ ಏನು ಮಾಡೋದು, ನಾನು ಕೂಡ ನೋಡ್ತಾ ಇದ್ದೀನಿ, ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಟ್ಟೇ ಇಡ್ತೀನಿ ಅಂತ ಅರುಂಧತಿ ಹೇಳ್ತಿದ್ದಾರೆ. ಇಲ್ಲಿ ಫೈನಲಿ ಅತ್ತೆ ಸೊಸೆ ನಡುವೆ ಫೈಟ್ ಶುರು ಆಗ್ತದೆ. ಫೈನಲಿ ಸಾಹಿತ್ಯ ಮನೆಗೆ ಬಂದಿದ್ದಷ್ಟೇ ಅಲ್ಲದೆ ಮತ್ತೊಂದು ಹೋರಾಟಕ್ಕೆ ಸಿದ್ಧವಾಗಿದ್ದಾಳೆ. ಕಾರಣ ಸಾಹಿತ್ಯನ ದೂರ ಮಾಡಿದ್ ಯಾರು ಅನ್ನೋದನ್ನ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾಳೆ. ಈ ಒಂದು ಪ್ರಯತ್ನದಲ್ಲಿ ಅರುಂಧತಿಯ ನಿಜ ಮುಖ ಸಾಹಿತ್ಯ ಮುಂದೆ ಬಟ್ಟ ಬಯಲಾಗತ್ತ, ಏನಾಗುತ್ತೆ, ಯಾವ ರೀತಿಯಲ್ಲಿ ಕತೆಗೆ ಟ್ವಿಸ್ಟ್ ಸಿಗತ್ತೆ, ಕರ್ಣನ ಮುಂದೆ ಸಾಹಿತ್ಯ ಅರುಂಧತಿಯ ನಿಜ ಮುಖವನ್ನ ಬಯಲಿಗೆ ಎಳಿತಾಳ, ಕಾದ್ ನೋಡ್ಬೇಕಾಗಿದೆ.